ಆಷಾಢ ಮಾಸದಲ್ಲಿ ಶುಭ ಕಾರ್ಯ ನಡೆಸಬಾರದು ಏಕೆ? ಏನನ್ನುತ್ತೆ ನೋಡಿ ಶಾಸ್ತ್ರ! ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ನಡೆಸದೇ ಇರುವುದರ ಹಿಂದೆ ಧಾರ್ಮಿಕ ಹಾಗೂ ವೈಜ್ಞಾನಿಕ ಕಾರಣಗಳು ಇವೆ. ಹಾಗೂ ನಮ್ಮ ಹಿರಿಯರು ಆಷಾಢದ ಮಾಸದ ಬಗ್ಗೆ ಏನೆನ್ನುತ್ತಾರೆ ಎಂದು ತಿಳಿದುಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ನ ನಾಲ್ಕನೇ ತಿಂಗಳು ಆಷಾಢ ಮಾಸ. ಈ ಮಾಸದಲ್ಲಿ ಭಗವಂತ ಯೋಗ ನಿದ್ರೆಗೆ ಜಾರಿರುತ್ತಾನೆ ಎಂಬುದು ನಂಬಿಕೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯ, ಮದುವೆ, ಗೃಹ ಪ್ರವೇಶ, ಉಪನಯನ, ಹಬ್ಬಗಳು ಈ ಮಾಸದಲ್ಲಿ ನಡೆಯುವುದಿಲ್ಲ. ಹಾಗಾಗಿಯೇ ಅದನ್ನ ಅಶುಭ ಮಾಸ ಅಂತಲೂ ಕರೆಯುತ್ತಾರೆ. ಹಾಗಾಗಿ ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನಡೆಸುವುದಿಲ್ಲ. ಅಲ್ಲದೆ ಆಷಾಢ ಶುರುವಾಗುವುದೇ ಇದೇ ಸಮಯದಲ್ಲಿ, ಮಳೆಯ ಉದಯದ ನಂತರ. ಈ ಬಾರಿ ಆರಿದ್ರ ಮಳೆ ಆರಂಭವಾಗಿದ್ದು ಇದೇ ಜುಲೈ ಆರು ರಿಂದ ಆಷಾಢ ಮಾಸ ಕೂಡ ಪ್ರಾರಂಭವಾಗುತ್ತಿದೆ. ಹೀಗಾಗಿ ಆಷಾಢ ಮಾಸ ಪ್ರಾರಂಭವಾದ ಬಳಿಕ ಮದುವೆ, ಗೃಹ ಪ್ರವೇಶ, ಉಪನಯನ, ವಾಹನ ಮತ್ತು ಜಮೀನು ಕೊಳ್ಳುವುದು, ಹೊಸ ವ್ಯಾಪಾರ ಪ್ರಾರಂಭ ಮುಂತಾದ ಕಾರ್ಯಗಳೆಲ್ಲ ನಿಷೇಧವಾಗುತ್ತದೆ. ಮಳೆಗಾಲವೂ ಕಾರಣ: ಆಷಾಢ ಮಾಸ ಅನ್ನಲು ಪ್ರಾಕೃತಿಕ ಕಾರಣ ಕೂಡ ಇದೆ. ಪೂರ್ವಜರು ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ತನ್ನದೇ ಆದ ಹಿನ್ನೆಲೆ ಇಟ್ಟುಕೊಂಡು ಕೂಡ ಮಾಡಿರುತ್ತಾರೆ. ಅದರಂತೆ ಇನ್ನು ಆಷಾಢ ಮಾಸ ಶುರು ಆದ್ರೆ ಮಳೆಗಾಲ ಶುರು ಅಂತ ಅರ್ಥ. ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಿರುತ್ತದೆ. ಈ ರೀತಿ ನಿರಂತರವಾದ ಮಳೆ, ಗಾಳಿಯಿಂದ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿತ್ತು. ಈ ಎಲ್ಲಾ ಕಾರಣಗಳಿಂದ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಲು ಅನುಕೂಲವಾಗದಿದ್ದರಿಂದ ಶುಭ ಕಾರ್ಯ ಮಾಡುವುದನ್ನು ನಿಷೇಧಿಸಿದ್ದರು. ನಮ್ಮ ಹಿರಿಯರು ಮಾಡಿರುವ ಪದ್ಧತಿಗಳಲ್ಲಿ ಹಲವು ಅರ್ಥಗಳುಂಟು. ಭಗವಂತನ ಯೋಗನಿದ್ರೆ: ಇನ್ನು ಆಷಾಢ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ಯೋಗ ನಿದ್ರೆಗೆ ಜಾರಿರುತ್ತಾನೆ. ಇಲ್ಲಿ ದಕ್ಷಿಣಾಯನ ಚಾತುರ್ಮಾಸಗಳು ಪ್ರಾರಂಭವಾಗುವುದರಿಂದಲೂ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಆದ್ದರಿಂದ ಆಷಾಢ ಮಾಸದಲ್ಲಿ ಭಗವಂತನನ್ನು ಒಲಿಸಿಕೊಳ್ಳಬೇಕೆಂದರೆ ಧ್ಯಾನ, ಭಕ್ತಿ, ವ್ರತ ಇವುಗಳನ್ನು ಮಾಡುವುದರಿಂದ ದೇವರು ಪ್ರತಿಫಲ ನೀಡುತ್ತಾನೆ ಅನ್ನೋದು ನಂಬಿಕೆ. ಒಟ್ಟಿನಲ್ಲಿ ಆಷಾಢ ಮಾಸಕ್ಕೆ ಧಾರ್ಮಿಕ ಜೊತೆಗೆ ವೈಜ್ಞಾನಿಕ ಕಾರಣವೂ ಕೂಡ ಇದೆ.